ಹಾಯ್, ಇವತ್ತು ನಾನು ಕಾಪುವಿನ ಬಂಟರ ಮಹಿಳಾ ವೇದಿಕೆಯ ಆಟಿದ ಊಟಕ್ಕೆ ಬಂದಿದ್ದೀನಿ. ಇಲ್ಲಿ ಎಷ್ಟೆಲ್ಲ ಬಗೆ ಇದೆ ಅಂತ ಈಗ ನಿಮಗೆ ತೋರಿಸುವಂತ ಸಮಯ. ಬಾಯಲ್ಲಿ ನೀರು ಬರ್ತಾ ಇದೆ. ಒಂದು ಕಾಲದಲ್ಲಿ ನೀವು ಇದನ್ನೆಲ್ಲ ಮನೇಲಿ ಮಾಡಿಕೊಂಡು ತಿಂತಾ ಇದ್ದಿರ್ಬೋದು, ಆದರೆ ಇವತ್ತು ತುಂಬಾನೇ ಅಪರೂಪ ಆಗಿದೆ. ನಮ್ಮ ತುಳುನಾಡಿನ ಸಂಸ್ಕೃತಿಯ ಭಾಗವಾಗಿರುವಂತಹ ಆಷಾಢ ಮಾಸದ ಆಟಿಯ ಅಡುಗೆಗಳು ಈ ವಿಡಿಯೋದಲ್ಲಿ. ತುಳುನಾಡಿನಲ್ಲಿ ಆಟಿ ಹಾಗೆ ಆಷಾಢ ಮಾಸ ಅಂತ ಕರೆಸಿಕೊಳ್ಳುವಂತಹ ಈ ಆಷಾಢ ಮಾಸದಲ್ಲಿ ಅಂದಿನ ಕಾಲದಲ್ಲಿ ಪ್ರಕೃತಿಯಲ್ಲಿ ಸಿಗುವಂತಹ ಒಂದು ವಸ್ತುಗಳನ್ನ ಬಳಸಿ ಪ್ರತಿ ದಿನದ ಅಡುಗೆಯನ್ನು ತಯಾರು ಮಾಡ್ತಾ ಇದ್ರು. ಆಹಾರ ಧಾನ್ಯಗಳ ಕೊರತೆ ಇದ್ದಂತಹ ಕಾಲ ಅದಾಗಿತ್ತು ಅನ್ನುವಂಥ ಮಾತನ್ನ ಕೇಳಿರ್ಬೋದು. ಆದ್ರೆ ಕಾಲ ಬದಲಾದಂತೆ, ಕೃಷಿ ಪದ್ಧತಿ ಕಣ್ಮರೆಯಾಗ್ತಾ ಇದ್ದ ಹಾಗೆ, ನಗರಗಳು ಜಾಸ್ತಿ ಆಗ್ತಾ ಇದ್ದ ಹಾಗೆ ಪ್ರತಿ ದಿನದ ಆಹಾರ ಪದ್ಧತಿಯಲ್ಲೂ ಕೂಡ ಬಹಳಷ್ಟು ಬದಲಾವಣೆಗಳು ಕಾಣಿಸೋದಕ್ಕೆ ಶುರುವಾಯಿತು. ಹಾಗೆಯೇ ಆ ಕಾಲದ ಅಡುಗೆಗಳನ್ನ ಇಂದಿನ ಪೀಳಿಗೆಗೆ ಪರಿಚಯಿಸುವಂತಹ ಉದ್ದೇಶದಿಂದ, ಅಂದಿನ ದಿನಗಳನ್ನ ಮರಿಬಾರ್ದು, ನಮ್ಮ ಸಂಸ್ಕೃತಿಯನ್ನ ನಾವು ಮರಿಬಾರ್ದು ಅನ್ನುವಂತಹ ಉದ್ದೇಶದಿಂದ ಅದೆಷ್ಟೋ ಕ್ರೀಡಾಕೂಟಗಳು ಹಾಗೆ ಅಡುಗೆಗಳನ್ನ ಮನೆಯಿಂದ ಸೇರಿ ಮಾಡಿ ತರುವಂತಹ ಒಂದು ಪದ್ಧತಿ ತುಳುನಾಡಿನಲ್ಲಿ ಎಲ್ಲ ಕಡೆಯಲ್ಲೂ ನಾವು ಈ ಆಟಿ ಅಥವಾ ಆಷಾಢ ಮಾಸದಲ್ಲಿ ಕಾಣ್ತೀವಿ. ಆ್ಯಂಡ್ ನಾನು ಹೋಗಿದ್ದು ಕಾಪು ಅಲ್ಲಿನ ಬಂಟರ ಮಹಿಳಾ ವೇದಿಕೆಯ ಆಟಿಯ ಊಟಕ್ಕೆ. ಅಲ್ಲಿ ಏನೇನೆಲ್ಲ ಇದೆ ನೋಡ್ಕೊಂಡ್ ಬರೋ. ತಿಮರೆ ಚಟ್ನಿ ಅಂದ್ರೆ ಬ್ರಾಹ್ಮಿ ಅಥವಾ ಒಂದೆಲಗದ ಸೊಪ್ಪು. ಇದನ್ನ ತಿಂದ್ರೆ ಬುದ್ಧಿಶಕ್ತಿ, ಜ್ಞಾನಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ ನೋಡಿ, ಅದೇ ಎಲೆಯ ಚಟ್ನಿ ಅದು. ಇಲ್ಲಿರೋದು ಕುಡುತ ಚಟ್ನಿ, ಇದು ಹುರುಳಿಯ ಚಟ್ನಿ ಅಂತೆ ನೋಡಿ. ನುರ್ಗೆ ತೊಪ್ಪು, ಇದು ನುಗ್ಗೆಯ ಸೊಪ್ಪಿನಿಂದ ಮಾಡಿದಂತಹ ಒಂದು ಡಿಶ್ ಅಂಡ್ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಉರ್ದುದ ಚಟ್ನಿ ಇದೆ ನೋಡಿ, ಉದ್ದಿನಿಂದ ಮಾಡಿದಂತಹ ಚಟ್ನಿ. ಇನ್ನು ಕುಕ್ಕುದ ಚಟ್ನಿ ಕೂಡ ಇದೆ. ಬಹುಶಃ ಮಾವಿನಕಾಯಿಯನ್ನ ತುಂಬಾ ಸಮಯ ನೀರಿಗೆ ಹಾಕಿ ಇಟ್ಟು ಅದನ್ನ ಬಳಸಿರ್ಲೂಬಹುದು. ಆ ತೇವು ಪದ್ವೆ ಅಂತ ಇದೆ ನೋಡಿ, ತೇವು ಅಂತ ಒಂದು ಸೊಪ್ಪು ಸಿಗುತ್ತೆ, ಸೇವು, ಅದನ್ನ ಬಳಸಿ ಮಾಡಿದಂತಹ ಒಂದು ಡಿಶ್ ಇದು. ಉಪ್ಪಡ್ ಪಚ್ಚಿರ್ ಅಂತಂದ್ರೆ ಈ ಹೆಲಸಿನ ಕಾಯಿಯ ಸೊಳೆಗಳನ್ನ ಉಪ್ಪು ನೀರಿನಲ್ಲಿ ಹಾಕಿ ಹಾಳಾಗದಂತೆ ಸಂಗ್ರಹಿಸಿಟ್ಟು ಅದರಲ್ಲಿ ಮಾಡುವಂತ ಡಿಶ್, ವಿಶೇಷವಾಗಿ ಮಳೆಗಾಲದಲ್ಲಿ. ಕಡುಬನ್ನ ಗಸಿ ಜೊತೆಯಲ್ಲಿ ಸೇರಿಸಿ ತಿನ್ನುವಂಥದ್ದು ಬಹಳ ಚೆನ್ನಾಗಿರುತ್ತೆ ಅದು. ಇನ್ನು ಪತ್ರೊಡೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ ಅಲ್ವಾ, ಮರತೇವು ಅಥವಾ ಮರಸೇವು ಅಂತ ಹೇಳ್ತಾರೆ ಇಲ್ಲಿ. ಮರಕೆಸುವಿನಿಂದ ಮಾಡುವಂತ ವಿಶೇಷವಾದಂಥ ಡಿಶ್, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಮಂಜುಲ್ದ ಇರೆತ್ತ ಗಟ್ಟಿ ಅಂತ ಹೇಳಿದ್ರೆ ಅರಿಶಿಣ ಎಲೆಯ ಕಡುಬು. ಇನ್ನು ಗುಜ್ಜೆದ ಗಟ್ಟಿ ಅಥವಾ ಪೆಲಕಾಯಿದ ಗಟ್ಟಿ ಅಂತಂದ್ರೆ ಹಲಸಿನ ಹಣ್ಣಿನ ಕಡುಬು. ಚಿಲಿಂಬಿ ಅಂತ ವಿಶೇಷವಾಗಿದೆ ನೋಡಿ, ತೆಂಗಿನಕಾಯಿಯ ಹೂರಣ ಇರುವಂತಹ ಸ್ವೀಟ್. ಆ್ಯಂಡ್ ಕೆಲವೊಂದರ ಪರಿಚಯ ನನಗಿಂತ ಚೆನ್ನಾಗಿ ನಿಮ್ಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಆ್ಯಂಡ್ ಕೆಲವೊಂದನ್ನ ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು ಅಂತ ಕೂಡ ಹೇಳ್ಬೋದು. ಇದು ಹಲಸಿನ ಹಣ್ಣಿನ ಬೀಜ. ಆ್ಯಂಡ್ ಗೆಂಡದಡ್ಡೆ, ಇದು ಬಹಳ ರುಚಿಯಾಗಿರುವಂತಹ ತುಳುನಾಡಿನ ವಿಶೇಷವಾದಂತಹ ಒಂದು ಡಿಶ್ಗಳಲ್ಲಿ ಒಂದು. ಮಾಡೋದು ಬಹಳ ಕಷ್ಟ ಅಂತೆ ಅದನ್ನ. ಇನ್ನು ಮೂಡೆ ಪೇರ್ ಅಂತಂದ್ರೆ ಹಲಸಿನ ಎಲೆಯ ಕಡುಬು ಪ್ಲಸ್ ತೆಂಗಿನಕಾಯಿ ಹಾಲು, ಬೆಲ್ಲ ಹಾಕಿರ್ತಾರೆ ತೆಂಗಿನಕಾಯಿ ಹಾಲಿಗೆ. ಪದಂಗಿ ಗಸಿ ಅಂತಂದ್ರೆ ಹೆಸರನ್ನ ಮೊಳಕೆ ಬರಿಸಿ ಅದನ್ನ ಸಾರಿಗೆ ಯೂಸ್ ಮಾಡುವಂಥದ್ದು. ಇನ್ನು ನುಪ್ಪು ಅನ್ನ, ಕುಡೆತ್ತ ಸಾರಂತಂದ್ರೆ ಈ ಹುರುಳಿ ಸಾರು ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಮಳೆಗಾಲದಲ್ಲಿ ವಿಶೇಷವಾಗಿ ಮಾಡಿಯೇ ಮಾಡ್ತಾರೆ ಇದನ್ನ. ಇನ್ನು ಹೋಳಿಗೆ ನಿಮಗೆ ಗೊತ್ತೇ ಇದೆ. ಇನ್ನು ಮೆತ್ತೆದ ಗಂಜಿ ಅಂದ್ರೆ ಈ ಮೆಂತ್ಯವನ್ನ ಬಳಸಿ ಮಾಡುವಂತಹ ಪಾಯಸದ ರೀತಿಯಲ್ಲಿ ಇರುತ್ತೆ, ಆದರೆ ಪಾಯಸ ಅಲ್ಲ. ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಮೆಂತ್ಯ ಅಂತ ಹೇಳ್ತಾರೆ. ಅದನ್ನ ಬೆಲ್ಲದ ಜೊತೆಯಲ್ಲಿ ಮಿಕ್ಸ್ ಮಾಡಿ ಮಾಡುವಂಥದ್ದು. ಇಲ್ಲಿ ಆಟಿ ಅಮಾವಾಸ್ಯೆಯ ದಿನ ಕಷಾಯ ಕುಡಿದು ಮೆಂತ್ಯದ ಗಂಜಿ ತಿನ್ನುವಂಥ ಪರಿಪಾಠ ಅನ್ನುವಂಥದ್ದು ತುಳುನಾಡಿನಲ್ಲಿ ಇದೆ. ಇದು ತುಳುನಾಡಿನ ಆಹಾರ ಸಂಸ್ಕೃತಿಯ ಬಗ್ಗೆ ಒಂದಿಷ್ಟು ವಿಚಾರಗಳು. ಇದನ್ನೆಲ್ಲ ಮೊದಲು ಮನೆ ಮನೆಯಲ್ಲಿ ಮಾಡಿ ತಿಂತಾ ಇದ್ರು ಆಟಿ ಆಷಾಢ ಮಾಸದಲ್ಲಿ. ಯಾಕೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ಬೇರೆ ರೀತಿಯಾದಂಥ ಒಂದು ಡಿಶಸ್ನ ಅವೈಲೇಬಿಲಿಟಿ ಇರ್ತಿರ್ಲಿಲ್ಲ. ಆದರೆ ಈಗ ಬಹಳಷ್ಟು ಬದಲಾವಣೆಗಳು ಆಹಾರ ಸಂಸ್ಕೃತಿಯಲ್ಲೂ ಕೂಡ ಆಗಿದೆ. ಎಲ್ಲ ರೀತಿಯ ಆಹಾರ ಎಲ್ಲ ಕಡೆಯಲ್ಲೂ ಸಿಗುತ್ತೆ. ಆದರೆ ಇಂತಹ ವಿಶೇಷವಾದಂತಹ ಆಹಾರ ಪದಾರ್ಥಗಳು ಎಲ್ಲ ಕಡೆಯಲ್ಲೂ ಸಿಗೋದಿಲ್ಲ. ಇಲ್ಲಿಯೇ ಸ್ಥಳೀಯವಾಗಿ ಸಿಗುವಂತಹ ವಸ್ತುಗಳನ್ನೇ ಬಳಸಿ ಮಾಡುವಂಥ ವಿಶೇಷ ಅಡುಗೆ ಪದಾರ್ಥಗಳು. ಆ್ಯಂಡ್ ನೀವೆಲ್ಲ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದೀರಿ ಅಂತಂದರೆ ಸೂಪರ್. ಆ್ಯಂಡ್ ಈಗ ಇದನ್ನು ನೋಡ್ತಾ ಇದ್ದೀರಿ, ಈಗ ಅದನ್ನು ಟೇಸ್ಟ್ ಮಾಡ್ತಾ ಇದ್ದೀರಿ ಅಂತಂದ್ರೂ ಸೂಪರ್. ಆ್ಯಂಡ್ ಕೆಲವರಿಗೆ ಅದನ್ನು ಮಾಡೋದಕ್ಕೆ ಸಹ ಗೊತ್ತಿರ್ಬೋದು. ಆ್ಯಂಡ್ ಇಂತಹ ಆಹಾರ ಪದ್ಧತಿಗಳನ್ನು ನಿಮ್ಮ ನೆಕ್ಸ್ಟ್ ಜನ್ರೇಷನ್ ಅವರಿಗೆ ಹೇಳ್ಕೊಡೋದು ಕೂಡ ನಿಮ್ಮ ಮೇಲಿರುವಂತಹ ಒಂದು ಜವಾಬ್ದಾರಿ. ಯಾಕಂದರೆ ಅದರಲ್ಲಿರುವಂಥ ಔಷಧೀಯ ಗುಣಗಳಿದೆ ಅಲ್ವಾ, ಅದನ್ನು ನಿಜವಾಗ್ಲೂ ನಾವು ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ಕಾಲಕ್ಕೆ ತಕ್ಕಂತಹ ಆಹಾರವನ್ನು ನಮ್ಮ ದೇಹದ ಮೂಲಕ ನಾವು ಸೇವಿಸಬೇಕು, ದೇಹಕ್ಕೆ ಒಳ್ಳೆಯದು ಅದು ಅನ್ನುವಂಥ ಮಾತುಗಳನ್ನು ನೀವು ಕೂಡ ಕೇಳಿರ್ಬೋದು ಅಲ್ವಾ. ಆ್ಯಂಡ್ ಸದ್ಯಕ್ಕೆ ಇದಿಷ್ಟು ಇವತ್ತಿನ ವಿಶೇಷತೆ. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ವಿಚಾರಗಳ ಜೊತೆ. ನಾನು RJ Nayana. ನಮಸ್ಕಾರ.